ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಸಂಗೀತ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಫ್ರೆಂಡ್ಸ್, ಗಣೇಶ ಹಬ್ಬದ ದಿನ ಊರಿಗೆ ಹೊರಟಿದ್ದೆ. ಸೊ ರೆಡಿಯಾಗಿದ್ದೀನಿ. ತಿಂಡಿ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಹೊರಗಡೆಯಿಂದನೇ ತರಿಸ್ದೆ. ಇಡ್ಲಿ ಮತ್ತು ಚಟ್ನಿ ಸಾಂಬಾರು ತರಿಸಿದ್ದೆ. ಸೊ ತಿಂದ್ಕೊಂಡು, ಪಾಪು ಕೂಡ ಊರಲ್ಲೇ ಹೋಗಿದ್ದ. ಅವನು ಹೋಗಿ ಒಂದು ವಾರ ಆಗಿತ್ತು. ಹಾಗಾಗಿ ಹಬ್ಬದ ದಿನ ಹೊರಡ್ತಾ ಇದ್ದೀನಿ ನಾನು ಮತ್ತು ನನ್ನ ಹಸ್ಬೆಂಡು. ಇವಾಗ ಒಂದು ಪುಟ್ಟ ಲಾಗ್ ಅಂತಲೇ ಅಂದ್ಕೊಳ್ಳಿ, ವೀಡಿಯೋ ಅಂತ ಅಂದ್ಕೊಳ್ಳಿ. ಕಂಪ್ಲೀಟಾಗಿ ಲಾಗ್ನ ಮಾಡಿಲ್ಲ ನಾನು. ಸೊ ನೆಕ್ಸ್ಟ್ ವೀಡಿಯೋಗಳಲ್ಲಿ ಮಾಡ್ತೀನಿ. ಅದಾದಮೇಲೆ ಮನೆಗೆ ಬಂದು ನನ್ನ ತಂಗಿ ಕೂಡ ರೆಡಿಯಾಗಿದ್ಲು. ಹಬ್ಬ ಅಂದರೆ ಅದೊಂಥರ ಖುಷಿ ಇರುತ್ತೆ ಅಲ್ವಾ? ಅದಾದಮೇಲೆ ಅಮ್ಮ ಪಪ್ಪಾಯ ಎಲ್ಲ ತೊಗೊಬಂದರು ಸಂಜೆ, ಮನೆ ಹತ್ರನೇ ಹಾಕ್ಕೊಂಡಿದ್ದೀವಿ. ಸೊ ನೋಡಿ, ಗಿಡಗಳು ನೋಡಿ ಎಷ್ಟು ಚೆನ್ನಾಗಿ ಬಂದಿರುತ್ತೆ ಅಂದರೆ ನಂಗೆ ಯಾವಾಗ ಹೋದ್ರೂ ಖುಷಿನೇ. ನಮ್ಮ ಮನೇಲಿ ಹೂವುಗಳು ಅಂತೂ ಯಾವಾಗಲೂ ಇದ್ದೇ ಇರುತ್ತೆ. ನಾನಂತೂ ಬರುವಾಗ ಮಿಸ್ ಮಾಡದೆ ತೊಗೊಬರ್ತೀನಿ. ಮನೆ ಹತ್ರನೇ ಹಾಕ್ಕೊಂಡಿರೋದು ನಾವು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅದಂತೂ. ಮತ್ತು ಹಬ್ಬದ ದಿನ ಹಾಗೆ ಒಂದು ವೀಕ್ ಅಲ್ಲೇ ಇದ್ದೆ, ಬಟ್ ಲಾಗ್ನ ಮಾಡೋಕ್ಕಾಗ್ತಿರ್ಲಿಲ್ಲ ಅಷ್ಟೇ. ಕೆಲವೊಂದು ಸಲ ಹುಷಾರಿಲ್ಲದೆ ಮಲಗಿಬಿಡ್ತಾ ಇದ್ದೆ. ಹಾಗಾಗಿ ಕಂಟಿನ್ಯೂಸ್ ಆಗಿ ಲಾಗ್ಗಳು ಕೂಡ ಬರ್ತಾ ಇಲ್ಲ. ಏನು ಹುಷಾರಿಲ್ಲ ಎಲ್ಲವೂ ಕೂಡ ನೆಕ್ಸ್ಟ್ ಲಾಗಲ್ಲಿ ತಿಳಿಸ್ತೀನಿ, ಏನಕ್ಕಾಗಿ ನಾನು ವೀಡಿಯೋ ಮಾಡ್ತಾಯಿಲ್ಲ ಅಂತಂದ್ಬಿಟ್ಟು. ಸೊ ಇದು ಬಂದು ಸಂಡೇ ಲಾಗು. ನಾನ್ ವೆಜ್ಜು ಬೆಳಗ್ಗೆನೇ ತಿಂಡಿಗೆ ಬಿರಿಯಾನಿ ಮಾಡ್ತಾಯಿದ್ಲು ನನ್ನ ತಂಗಿ. ಹೊಸ್ತಡ್ಕೊ ಅಂತ ಹೇಳ್ತೀವಿ ನಮ್ಮ ಕಡೆ. ಬಿರಿಯಾನಿ ಮಾಡೋಕ್ಕೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಿದ್ಲು. ಸ್ವಲ್ಪ ಹಂಗೆ ಕವರಲ್ಲೇ ಇಟ್ಟಿದ್ರು ಗ್ರೇವಿ ಮಾಡಲಿಕ್ಕೆ ಅಂದ್ಬಿಟ್ಟು. ಹಾಗೆ ಅಮ್ಮ ಸ್ವಲ್ಪ ಕಬಾಬು ಲೆಗ್ ಪೀಸ್ ಎಲ್ಲ ತರಿಸಿದ್ರು, ಕಬಾಬ್ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ. ನನ್ನ ಮಗ ಐಸ್ ಕ್ರೀಮ್ ತೊಗೋಬೇಕು ಅಂತಂದ್ಬಿಟ್ಟು ಸಂಜೆ ಹೋಗಿ ಎಲ್ರಿಗೂ ಐಸ್ ಕ್ರೀಮ್ ತಂದು ಹಂಚ್ತಾ ಇದ್ದ. ಅದನ್ನು ಫೋಟೋ ತೆಗಿಯಮ್ಮ ಅಂತ ಹೇಳ್ತಾ ಇದ್ದ. ಅದರದ್ದೊಂದು ಫೋಟೋ ತೊಗೊಂಡೆ ಅಷ್ಟೇ. ಸೊ ಅದಾದಮೇಲೆ ಮಟನ್ ಕೂಡ ತಂದಿದ್ದರು. ಮಧ್ಯಾಹ್ನಕ್ಕೆ ಸಿಕ್ತು ಮಟನ್ನು, ಊರಲ್ಲೇ ಕಡ್ದಿದ್ರು. ಸೊ ಮಧ್ಯಾಹ್ನ ಮಟನ್ ತೊಗೊಂಡು ಬಂದು ಸಾಂಬಾರು ಮಾಡಿ, ಅದಾದಮೇಲೆ ನೆಕ್ಸ್ಟ್ ಡೇಗೆ ಇಡ್ಲಿ ಮಾಡಿದರು. ಮಟನ್ ಸಾಂಬಾರೇ ಇತ್ತು ಅಂದ್ಬಿಟ್ಟು ತಟ್ಟೆ ಇಡ್ಲಿ ಮಾಡಮ್ಮ ಅಂತ ಹೇಳಿದ್ದೆ. ಹಾಗಾಗಿ ತಟ್ಟೆ ಇಡ್ಲಿ ಮಾಡಿದರು. ಇನ್ನು ಅಲ್ಲಿಂದ ಹೊರಡುವಾಗ ನಾನು ಅಮ್ಮ ಚಕ್ಲಿ ಕಜ್ಜಾಯ ಎಲ್ಲ ಕೂಡ ಮಾಡಿದರು. ಬಟ್ ಕಜ್ಜಾಯದ ಕ್ಲಿಪ್ಪಿಂಗ್ ಮಿಸ್ ಆಗಿದೆ ಅನಿಸುತ್ತೆ, ನಾನು ವೀಡಿಯೋ ಮಾಡ್ಕೊಂಡಿಲ್ಲ ಅನ್ಕೋತೀನಿ. ಹಾಗಾಗಿ ಅದ್ರದ್ದು ವೀಡಿಯೋ ಇಲ್ಲ. ಸೊ ಇಷ್ಟೇ ಆಗಿರುತ್ತೆ ನಮ್ಮ ಪುಟಾಣಿ ವೀಡಿಯೋ. ಇನ್ನು ನೆಕ್ಸ್ಟ್ ಮುಂಬರುವ ದಿನಗಳಲ್ಲಿ ಚೆನ್ನಾಗಿ ವೀಡಿಯೋನ ಮಾಡ್ತೀನಿ. ಪಾಪ ಇದು ಹಕ್ಕಿಗೆ ತುಂಬ ಏಟಾಗ್ಬಿಟ್ಟಿತ್ತು, ಹಾಗಾಗಿ ಒಳಗಡೆ ಇಟ್ಕೊಂಡು ನೋಡ್ತಾ ಇದ್ವಿ ಏನಾಗಿದೆ ಅಂತಂದ್ಬಿಟ್ಟು. ಸ್ವಲ್ಪ ನೋವು ಪಡ್ತಾಯಿತ್ತು. ಅದಾದಮೇಲೆ ಮೀನು ತೊಗೊಂಡಿದ್ವಿ. ಇದು ಬಂದು ಬುಧವಾರ ಅನಿಸುತ್ತೆ. ಸೊ ಬುಧವಾರ ಮೀನು ತೊಗೊಬಂದಿದ್ರು ಅಪ್ಪಾಜಿ. ಅದಾದಮೇಲೆ ಗುರುವಾರ ದಿನ, ಸಾರಿ ಬುಧವಾರನೇ ಅನಿಸುತ್ತೆ, ಇದು ಕಡುಬು ಮಾಡಿರಲಿಲ್ಲ ನಾವು, ಇದನ್ನು ಮಾಡಿಕೊಂಡು ಊಟ ಮಾಡಿದ್ವಿ. ತುಂಬ ಟೇಸ್ಟಿಯಾಗಿ ಬಂದಿತ್ತು. ಸಾರಿ, ಬಿಳಿ ಹಿಟ್ಟು ನಾವು ಹಬ್ಬದ ದಿನ ಮಾಡಿರಲಿಲ್ಲ, ಒಬ್ಬಟ್ಟು ಮಾಡಿತ್ತು. ಹಾಗಾಗಿ ನೆಕ್ಸ್ಟ್ ಡೇಗೆ ಮಾಡಿದ್ದು. ಸೊ
ಅದಾದಮೇಲೆ ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ ನಾನು. ನಮ್ಮ ಮನೆಗೆ ಬಂದೆ.
ಇನ್ನು ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹಾಯ್, welcome back friends. ಇದು ಸ್ಯಾಟರ್ಡೆ ಲಾಗ್ ಆಗಿರುತ್ತೆ. ಅಂದರೆ ಊರಿಂದ ಬಂದಮೇಲೆ, ಹುಣಸವಾಡಿಯಿಂದ ಬಂದಮೇಲೆ ಶನಿವಾರ ಸಂಜೆ ರೆಡಿಯಾಗಿದ್ದೀನಿ ನಾನು, ನನ್ನ ಮಗ. ಸೊ ನಾವು ನನ್ನ ಹಸ್ಬೆಂಡ್ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಅವ್ರ ಊರಲ್ಲಿ ಗಣಪತಿ ಪೂಜೆ ಇತ್ತು ಲಾಸ್ಟ್ ಅಂತ ಅಂದ್ಬಿಟ್ಟು ಅಣ್ಣ ಬರೋಕ್ಕೆ ಹೇಳಿದರು. ಸೊ ಅವರು ಕೂಡ ನಮ್ಮ ಜೊತೆ ಬರ್ತಾ ಇದ್ದಾರೆ. ಅವರೆಲ್ಲ ಹೊರಗಡೆ ಹೋಗಿದ್ದರು, ಹಂಗೆ ಬರುವಾಗ ರೆಡಿ ಆಗುವಂತ ಫೋನ್ ಮಾಡಿದರು. ಸೊ ಈಗ ಹೋಗೋಣ ಅಂದ್ಬಿಟ್ಟು ಹೊರಟಿದ್ದೀವಿ. ಇಲ್ಲಿ ಬಾಳೆಕಾಯಿ ಮಂಡಿ ಹತ್ರ ಹೋಗಿದ್ದಾರೆ, ಬಾಳೆಹಣ್ಣು ತಗೊಬರ್ಲಿಕ್ಕೆ ಅಂತ ಅಂದ್ಬಿಟ್ಟು. ಇವಾಗ ತಗೊಂಡು ಹೊರಟಿದ್ದೀವಿ ಅವ್ರ ಊರಿಗೆ. ವಾಯ್ಸ್ ಓವರ್ ಹಾಗೆ ಬಿಡೋಣ ಅಂದ್ಕೊಂಡೆ, ಮತ್ತು ಸಾಂಗ್ ಕೂಡ ಬರ್ತಾಯಿತ್ತು, ಮತ್ತು ನನ್ನ ಮಗನೂ ಕೂಡ ಮಾತಾಡ್ತಾ ಇದ್ದ. ಸೊ ಹಾಗಾಗಿ ಬಿಡಲಿಲ್ಲ. ಅದಾದಮೇಲೆ ನಾವು ಅವ್ರ ಊರ ಹತ್ರ ಬಂದ್ವಿ. ನೋಡಿ, ಎಲ್ಲ ಕಡೆಯಲ್ಲೂ ಕೂಡ ಡೆಕೋರೇಷನ್ ಮಾಡಿದರು, ಗಣಪತಿ ಕೂರಿಸಿದ್ರಲ್ಲ ಅದಕ್ಕೆ. ಸೊ ಈಗ ಲಾಸ್ಟ್ ಫೈನಲಿಯಾಗಿ ಅವ್ರ ಊರಿಗೆ ಬಂದ್ವಿ. ಈ ಕಡೆ ಹೋಗ್ಬೇಕಂತೆ ದೇವಸ್ಥಾನಕ್ಕೆ. ಬಟ್ ಈಗ ಫಸ್ಟಿಗೆ ಅವ್ರ ಮನೆಗೆ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಅವ್ರ ಮನೆಗೆ ಹೋಗಿದ್ವಿ. ನನ್ನ ಮಗ ಅಂತೂ ಅವ್ರ ಮಗನ ಜೊತೆ ಫುಲ್ ಫ್ರೆಂಡ್ಲಿಯಾಗಿ ಆಟ ಆಡ್ತಿರ್ತಾನೆ. ಸೊ ಅವ್ನು ತುಂಬ ಹೆದ್ರುಕೊಂಡು ಹೆದ್ರುಕೊಂಡು ಓಡ್ತಿದ್ದ, ಅವನ ಕೈಗೆ ಸಿಗ್ತಿರ್ಲಿಲ್ಲ. ಇವನಂತೂ ಬಿಡ್ತಾನೆ ಇರಲಿಲ್ಲ, ಇಟ್ಕೊಂಡು ತಪ್ಕೊಂಡು ಮುದ್ದಾಡಿ ಆಟ ಆಡ್ತಾ ಇದ್ದ. ಅವ್ರ ಮನೆಗೆ ಹೋದರೆ ಅಷ್ಟೇ, ನಮ್ಮ ಮನೇಲಿ ಇದ್ದೀವಿ ಅನ್ನೋ ಥರನೇ ಫೀಲ್ ಆಗುತ್ತೆ. ನಿಜವಾಗ್ಲೂ ಕೂಡ ಹೊರಗಡೆ ಬಂದಿದ್ದೀವಿ ಅಂತ ಅನಿಸಲ್ಲ. ನಾನು, ಅಕ್ಕ, ಅಣ್ಣ ಯಾವಾಗಲೂ ಅಷ್ಟೇ ನಾವು ಫ್ರೆಂಡ್ಲಿಯಾಗೇ ಇರ್ತೀವಿ. ಅದಾದಮೇಲೆ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ ಇವಾಗ ನೆಟ್ಕೊಂಡು. ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ನೋಡಿ. ಸೊ ಮಧ್ಯದಲ್ಲಿ ಒಂದೆರಡು ಕಡೆ ಲೈಟಿಂಗ್ಸ್ ಹೋಗ್ಬಿಟ್ಟಿತ್ತು, ಆಗ ಕತ್ತಲೆ ಕಾಣಿಸ್ತಾ ಇದೆ. ಅಲ್ಲಿ ಡೆಕೋರೇಷನ್ ಎಲ್ಲ ಮಾಡ್ತಾಯಿದ್ರು ಗಣೇಶನಿಗೆ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಪಕ್ಕದಲ್ಲೇ ಶಿವನ ದೇವಸ್ಥಾನ ಇತ್ತು, ಬಟ್ ಅದ್ರದ್ದು ಕ್ಲಿಪ್ಪಿಂಗ್ ತಗೊಳ್ಳಿಲ್ಲ ನಾನು. ತಗೋಬೋದು ಅಂತ ಹೇಳಿದ್ರು, ತಗೊಳ್ಳಿಲ್ಲ. ಅಕ್ಕ ನಾನು ಕೂತಿದ್ವಿ. ಸೊ ನೀಟಾಗಿ ಕಾಣಿಸ್ತಾ ಇರಲಿಲ್ಲ, ಬ್ಲರ್ರಾಗಿತ್ತು ಲೈಟಿಂಗ್ಸು, ಚೆನ್ನಾಗಿ ಬರ್ತಾ ಇರಲಿಲ್ಲ. ನೋಡಿ ಎಷ್ಟು ಜನ ಇದ್ದಾರೆ ಅಂತ ಅಂದ್ಬಿಟ್ಟು. ಇನ್ನೂ ತುಂಬ ಜನ ಇದ್ದರು, ಎಲ್ಲರನ್ನೂ ಕೂಡ ಕವರ್ ಮಾಡಲಿಲ್ಲ ನಾನು. ನನ್ನ ಮಗ ಕೂಡ ಮಧ್ಯ ಮಧ್ಯೆ ಹಠ ಮಾಡ್ತಾಯಿದ್ದ, ಅವನ್ನ ಕೂಡ ನೋಡ್ಕೋಬೇಕಿತ್ತು. ಹಾಗಾಗಿ ಜಾಸ್ತಿ ಕವರೇನು ಮಾಡ್ಕೊಳ್ಳಿಲ್ಲ, ಲಾಸ್ಟ್ ಪೂಜೆಯಲ್ಲಿ ಮಾಡುವಾಗ ತಗೊಂಡಿದ್ದಷ್ಟೇ. ಅದೆಲ್ಲ ಮುಗಿಸಿ ಊಟ ಎಲ್ಲ ಕೂಡ ಅಲ್ಲೇ ಮುಗಿಸ್ಕೊಂಡು ನಾವು ಇವಾಗ ಹೊರಡೋಣ ಅಂದ್ಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡ್ಕೊಂಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೆ. ಸೊ ಫೈನಲಿಯಾಗಿ ಲಾಗ್ ಕೂಡ ಇಲ್ಲ ಎಂಡ್ ಮಾಡ್ತಾ ನಾನು ನಿಮಗೆ ಹೊಸ ಲಾಗ್ನೊಂದಿಗೆ ಸಿಗ್ತೀನಿ. ಎಲ್ರಿಗೂ take care and bye bye, see you.